Mayeya Prabhava. ನಾರದರಿಗೆ ಮಾಯೆ ಎಂಬುದರ ಅರಿವು ಮೂಡಿಸಿದ ಕಥೆ. ನಾರದರು ಒಮ್ಮೆ ವಿಷ್ಣುವನ್ನು ಪ್ರಾರ್ಥಿಸಿದರು. ಭಗವಂತ, ನನಗೆ ನಿನ್ನ ಮಾಯೆ ತೋರಿಸು. ವಿಷ್ಣು ನಸುನಗುತ್ತ ನಾರದರನ್ನು ಕರೆದುಕೊಂಡು ಅರಣ್ಯ ಪ್ರದೇಶಕ್ಕೆ ಬಂದರು. ಅಲ್ಲೊಂದು ನದಿ ಹರಿಯುತ್ತಿತ್ತು. ಅದರಲ್ಲಿ ಅವರೀರ್ವರು ಸ್ನಾನ ಮಾಡಲು ಉದ್ಯುಕ್ತರಾದರು. ವಿಷ್ಣುವಿನ ಸೂಚನೆಯಂತೆ ನಾರದರು ಮೊದಲು ನೀರಿನಲ್ಲಿ ಮುಳುಗೇಳುವ ಹೊತ್ತಿಗೆ ಸುಂದರ ಕನ್ಯೆಯಾಗಿ ಮಾರ್ಪಟ್ಟಿದ್ದರು. ಆ ಕನ್ಯೆಗೆ ತಾನು ನಾರದರೆಂಬ ಸ್ಮರಣೆಯೂ ಇರಲಿಲ್ಲ. ಅದೇ ಹೊತ್ತಿಗೆ ತಾಳಧ್ವಜನೆಂಬ ರಾಜ ತನ್ನ ಪರಿವಾರದೊಂದಿಗೆ ಅಲ್ಲಿಗೆ ಬರುತ್ತಾನೆ. ಆಕೆಯನ್ನು ಯಾರೆಂದು ಪ್ರಶ್ನಿಸುತ್ತಾನೆ. ಸುಮ್ಮನೆ ತಲೆಯಾಡಿಸುತ್ತಾಳೆ ಆ ಯುವತಿ. ಆಗ ರಾಜ ಅವಳ ಕೈ ಹಿಡಿಯಲು ಬಯಸುತ್ತಾನೆ. ಹೀಗೆ ಕನ್ಯೆಯಾದ ನಾರದ ತಾಳಧ್ವಜನ ಕೈ ಹಿಡಿಯುತ್ತಾರೆ. ಸೌಭಾಗ್ಯ ಸುಂದರಿ ಎಂದೇ ಹೆಸರಾಗುತ್ತಾರೆ. ಮುಂದೆ ಅವರಿಗೆ 12 ಮಕ್ಕಳಾಗುತ್ತವೆ. ಅದೇ ಹೊತ್ತಿಗೆ ಶತ್ರುವಿನ ಆಕ್ರಮಣದಿಂದ ತಾಳಧ್ವಜ ನಾಶವಾಗುತ್ತಾನೆ. ಸೌಭಾಗ್ಯ ಸುಂದರಿಯ ಸಂಸಾರ ನಾಶವಾಗುತ್ತದೆ. ಅದೇ ಹೊತ್ತಿಗೆ ಭಗವಾನ್ ವಿಷ್ಣು ಸಾಧುವಿನ ವೇಷ ಧರಿಸಿ ಅವಳೆಡೆಗೆ ಬರುತ್ತಾನೆ. ನಿನ್ನ ದುಃಖಕ್ಕೆ ಕಾರಣವೇನು? ಅಳುವುದರಿಂದ ಸತ್ತವರಿಗೆ ಏನೂ ಸಹಾಯವಾಗುವುದಿಲ್ಲ. ಬದಲಿಗೆ ಈ ನದಿಯಲ್ಲಿ ಸ್ನಾನ ಮಾಡಿ ಗತಿಸಿದವರ ಆತ್ಮಕ್ಕೆ ಶಾಂತಿ ಕೋರು ಎಂದು ಸಲಹೆ ನೀಡುತ್ತಾನೆ. ಸಾಧುವಿನ ಸಲಹೆಯಂತೆ ಆಕೆ ನದಿಯಲ್ಲಿ ಮುಳುಗೇಳುತ್ತಾಳೆ. ಮತ್ತೆ ನಾರದರಾಗಿ ಬದಲಾಗುತ್ತಾಳೆ. ನಾರದರ ಪಕ್ಕದಲ್ಲಿ ವಿಷ್ಣುವೂ ನಗುತ್ತಾ ನಿಂತಿರುತ್ತಾನೆ. ನಾರದರಿಗೆ ಭಗವಂತನ ಮಾಯೆಯ ಪ್ರಭಾವ ಅರಿವಾಗುತ್ತದೆ. Thanks for watching. Please like, share and hit the bell icon for more videos.